ಮಂಡ್ಯ ತಾಲೂಕು ಹೊಳಲು ಗ್ರಾಮದಲ್ಲಿ ಶ್ರೀ ತಗಡೂರಯ್ಯ ಸ್ವಾಮಿ ಹಿಂದಿನ ಅರ್ಚಕ ಶಿವಣ್ಣ ನಿವೃತ್ತಿಯಾದ ಸ್ಥಾನಕ್ಕೆ ದೇವಸ್ಥಾನದ ನೂತನ ಅರ್ಚಕರ ನೇಮಕ ಮತ್ತು ನೂತನ ಅರ್ಚಕರ ನೇಮಕದ ಪ್ರಯುಕ್ತ ದೇವಸ್ಥಾನದಲ್ಲಿ ಬೆಳಗ್ಗೆಯಿಂದ ಹೋಮ ಹವನ ನಂತರ ಗ್ರಾಮದ ಶ್ರೀ ಬಲಮುರಿ ಗಣಪತಿ ದೇವಸ್ಥಾನದ ಆವರಣದಲ್ಲಿ ಚನ್ನಪಟ್ಟಣದ ಶಿವಸಾರಥಿ ಬಸಪ್ಪನ ಕರೆತಂದು ವಿಶೇಷ ಪೂಜೆ ನೆರವೇರಿಸಿ ಗ್ರಾಮದ ಶ್ರೀ ದೊಡ್ಡಯ್ಯ ಸ್ವಾಮಿ ಬಸವಪ್ಪನ ಸಮೇತ ತಮಟೆ ನಗಾರಿ ವಾದ್ಯಗಳ ಸಮೇತ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ನಂತರ ಗ್ರಾಮದ ಎಲ್ಲ ದೇವಸ್ಥಾನಗಳ ಒಳಗಡೆ ಹೋಗಿ ದೇವರ ಗರ್ಭಗುಡಿಯಲ್ಲಿ ಪೂಜೆ ಸಲ್ಲಿಸಿ ಬಸಪ್ಪನಿಗೆ ವಿಶೇಷ ಪೂಜೆ ನೆರವೇರಿಸಿ ನಂತರ ಶ್ರೀ ತಗಡೂರಯ್ಯ ಸ್ವಾಮಿ ದೇವಸ್ಥಾನಕ್ಕೆ ಒಳಗಡೆ ಕರೆತಂದು ದೇವಸ್ಥಾನದಲ್ಲಿ ವಿಶೇಷ ಪೂಜೆ ನೆರವೇರಿಸಿ ಅಲ್ಲಿಂದ ಶ್ರೀ ದೊಡ್ಡಯ್ಯ ಸ್ವಾಮಿ ದೇವಸ್ಥಾನದ ಆವರಣದಲ್ಲಿ ಅರ್ಚಕರ ನೇಮಕ ಮಾಡುವ ಪ್ರಕ್ರಿಯೆ ಪ್ರಾರಂಭವಾಯಿತು. ಶ್ರೀ ಮಡಿವಾಳ ಮಾಚಿದೇವರ ಕುಲ ಬಾಂಧವರು ಯಾರೆಲ್ಲ ಅರ್ಚಕರಾಗಬೇಕು ಎಂಬುವವರು ಬಸವನ ಎದುರಿಗೆ ಸಾಲಾಗಿ ಕುಳಿತರು ಹತ್ತು ಜನರು. ನಂತರ ಶಿವಸಾರಥಿ ಬಸವನ ಪವಾಡ ಶುರುವಾಯಿತು. ಬಸಪ್ಪನ ಪವಾಡ ನೋಡಲು ನೂರಾರು ಭಕ್ತರು ಹಾಜರಿದ್ದರು. ಆಗ ಸರತಿ ಸಾಲಿನಲ್ಲಿ ಕುಳಿತಿರುವ ನೂತನ ಅರ್ಚಕರನ್ನ ಗುರುತಿಸಿ ಕೊಂಬಿನಿಂದ ಬೆನ್ನಿಗೆ ತಿವಿದು ಆಯ್ಕೆ ಮಾಡಿತು. ನಂತರ ಕಾಲುವೆಗೆ ಅಂದ್ರೆ ನೂತನ ಅರ್ಚಕ ಗಿರೀಶ್ ಅವರನ್ನ ಕರೆದುಕೊಂಡು ಹೋಗಿ ಸ್ನಾನ ಮಾಡಿಸಿ ಅಲ್ಲಿಂದ ದೇವಸ್ಥಾನಕ್ಕೆ ಕರೆದುಕೊಂಡು ದೇವತಾ ಕಾರ್ಯಗಳನ್ನು ನೆರವೇರಿಸಿ ಪೂಜೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ಸದಾನಂದ, ಶಂಕರ್ ಪೂಜಾರಿ, ಯೋಗೇಶ್ ಕುಮಾರ್, ಪುಟ್ಟಸ್ವಾಮಿ, ನಾಗರಾಜು, ಕುಮಾರ್, ಜಯಸ್ವಾಮಿ, ಪುಟ್ಟಹುಚ್ಚಯ್ಯ ಹಾಗೂ ಶ್ರೀ ಮಡಿವಾಳ ಮಾಚಿದೇವರ ಸೇವಾ ಟ್ರಸ್ಟ್ ಪದಾಧಿಕಾರಿಗಳಾದ ಜಗದೀಶ್, ಗುಣಶೇಖರ, ಕುಮಾರ್ ಮಡಿವಾಳ್, ನಾಗರಾಜ್ ರೈತ ಸಂಘ, ತಾಂಡವ್, ಅಮಾವಾಸ್ಯೆ ಕುಮಾರ್, ಮಂಜುನಾಥ್, ರವಿಕುಮಾರ್ ಬೆಲ್ಲ, ವಿನೋದ್, ಉಮಾಶಂಕರ್ ಗೊರವಾಲೆ, ಶಿವಲಿಂಗಯ್ಯ, ನೂತನ ಅರ್ಚಕ ಗಿರೀಶ್, ಶಿವಣ್ಣ, ಹೊಳಲು ಗ್ರಾಮದ ಮುಖಂಡರು, ದೇವರ ಕುಲ ಬಾಂಧವರು, ಮಡಿವಾಳ ಕುಲ ಬಾಂಧವರು ಉಪಸ್ಥಿತರಿದ್ದರು.